ಕಬ್ಬಿನ ತೂಕದಲ್ಲಿ ಶ್ರೀ ಚಾಮುಂಡೇಶ್ವರಿ ಕಾರ್ಖಾನೆ ವ್ಯತ್ಯಾಸ ಮಾಡುತ್ತಿದೆ ಎಂದು ಕೆಲವು ಕಿಡಿಗೇಡಿಗಳು ಸಾಮಾಜಿಕ ಜಾಲತಾಣದಲ್ಲಿ ಸಂದೇಶ ಹರಿಬಿಟ್ಟಿದ್ದಾರೆ. ಇಂಥ ಅಪಪ್ರಚಾರಕ್ಕೆ ರೈತರು ಕಿವಿಕೊಡಬೇಡಿ ಎಂದು ಶ್ರೀ ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆಯ ಉಪಾಧ್ಯಕ್ಷ ಆರ್ ಮಣಿ ಅವರು ಮನವಿ ಮಾಡಿದರು. ಮದ್ದೂರು ತಾಲೂಕು ಕೆಎಂದೊಡ್ಡಿ ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆ ಅತಿಥಿ ಗೃಹದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಕಾರ್ಖಾನೆಯ ಉಪಾಧ್ಯಕ್ಷ ಆರ್ ಮಣಿ ಅವರು, ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆ ರೈತಪರ ಕಾಳಜಿ ಹೊಂದಿದ್ದು, ಕಳೆದ ಐವತ್ತು ವರ್ಷಗಳ ಹಿಂದೆ ಕಾರ್ಖಾನೆಯ ಸಂಸ್ಥಾಪಕರಾದ ಧರ್ಮ ರತ್ನಾಕರ ಎಂಬ ಬಿರುದು ಪಡೆದಿದ್ದ ಪದ್ಮಭೂಷಣ ಡಾಕ್ಟರ್ ಎಂ ಮಹಾಲಿಂಗಂ ಅವರು ರೈತರಿಗೋಸ್ಕರ ಸಾಮಾಜಿಕ ಕಳಕಳಿಯಿಂದ ಕಾರ್ಖಾನೆಯನ್ನು ಪ್ರಾರಂಭಿಸಿದ್ದಾರೆ. ಅವರ ಹಾದಿಯಲ್ಲೇ ಅವರ ಪುತ್ರ ಕಾರ್ಖಾನೆಯ ವ್ಯವಸ್ಥಾಪಕ ನಿರ್ದೇಶಕ ಎಂ ಶ್ರೀನಿವಾಸನ್ ಅವರು ಸಹ ರೈತರ ಮತ್ತು ಸಮಾಜದ ಅಭಿವೃದ್ಧಿಗಾಗಿ ಕೆಲಸ ಮಾಡುತ್ತಿದ್ದಾರೆ. ಅಂಥದರಲ್ಲಿ ರೈತರಿಗೆ ಅನ್ಯಾಯ ಮಾಡುವಂತಹ ಕೆಲಸವನ್ನು ಕಾರ್ಖಾನೆ ಇತಿಹಾಸದಲ್ಲೇ ಮಾಡಿಲ್ಲ, ಮಾಡುವುದೂ ಇಲ್ಲ. ಯಾರೋ ಕಿಡಿಗೇಡಿಗಳು ಅಪಪ್ರಚಾರದಲ್ಲಿ ತೊಡಗಿದ್ದಾರೆಂದು ಕಿಡಿಕಾರಿದರು. ಇನ್ನು ನಮ್ಮ ಕಾರ್ಖಾನೆಯಲ್ಲಿ ಕಬ್ಬು ಸರಬರಾಜು ಮಾಡಿದ ರೈತರಿಗೆ ಹಣಕಾಸಿನ ವ್ಯವಸ್ಥೆಯಲ್ಲಿ ಹದಿನೈದರಿಂದ ಇಪ್ಪತ್ತು ದಿನಗಳ ಬಾಕಿ ಹಣ ಪಾವತಿಗಾಗಿ ವಿಳಂಬ ಆಗಬಹುದೇ ಹೊರತು ಬೇರೆ ಯಾವುದೇ ಅನ್ಯಾಯಗಳು ನಮ್ಮ ಕಾರ್ಖಾನೆಯಲ್ಲಿ ನಡೆಯುತ್ತಿಲ್ಲ. ಆಡಳಿತ ಮಂಡಳಿಗೂ ಅವಶ್ಯಕತೆ ಇಲ್ಲ ಎಂದರು. ರೈತರು ಕಾರ್ಖಾನೆಯ ಮೇಲೆ ವಿಶ್ವಾಸ, ನಂಬಿಕೆ ಇಟ್ಟಿದ್ದಾರೆ. ಇದಕ್ಕೆ ಯಾವುದೇ ಚ್ಯುತಿ ಬಾರದ ರೀತಿಯಲ್ಲಿ ಕೆಲಸ ನಿರ್ವಹಿಸಲಾಗುತ್ತಿದೆ. ಕಾರ್ಖಾನೆ ಆಡಳಿತ ಮಂಡಳಿ ಮತ್ತು ರೈತರ ನಡುವೆ ಉತ್ತಮ ಸಂಬಂಧ ಇದ್ದು, ಅದಕ್ಕೆ ಧಕ್ಕೆ ತರಲು ಕೆಲವು ಕಿಡಿಗೇಡಿಗಳು ಕಬ್ಬಿನ ತೂಕದಲ್ಲಿ ಮೋಸ ಮಾಡುತ್ತಿದ್ದಾರೆಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿರುವ ವ್ಯಕ್ತಿಗಳಿಗೆ ಶೋಭೆ ತರುವಂಥದ್ದಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಇನ್ನು ಕಾರ್ಖಾನೆ ಆವರಣದಲ್ಲಿರುವ ತೂಕಮಾಪನ ಕೇಂದ್ರ ಸಾರ್ವಜನಿಕರಿಗೆ ಮುಕ್ತವಾಗಿದ್ದು, ಲಾರಿ, ಟ್ರ್ಯಾಕ್ಟರ್, ಕಬ್ಬಿನ ಗಾಡಿಗಳ ತೂಕ ಕೇಂದ್ರದ ಬಳಿ ಡಿಜಿಟಲ್ ತೂಕಮಾಪನ ಅಳವಡಿಸಿರುವುದು ರೈತರಿಗೆ ಮುಕ್ತವಾಗಿ ಕಾಣುತ್ತದೆ. ರೈತರಿಗೆ ಯಾವುದೇ ಗೊಂದಲ ಬೇಡ ಎಂದು ಕಾರ್ಖಾನೆಯ ಉಪಾಧ್ಯಕ್ಷ ಆರ್ ಮಣಿ ಅವರು ಮಂಗಳವಾರ ಬೆಳಗ್ಗೆ ಒಂಬತ್ತು ಗಂಟೆಯಲ್ಲಿ ಸ್ಪಷ್ಟಪಡಿಸಿದರು.
ನಮ್ಮ ಕಾರ್ಖಾನೆ ಶುರುವಾಗಿ ಐವತ್ತು ವರ್ಷ ಆಯಿತು. ಈ ಐವತ್ತು ವರ್ಷ ಇತಿಹಾಸನಲ್ಲಿ ನಮ್ಮ ಕಾರ್ಖಾನೆ ಮೇಲ್ಗಡೆ ಎಲ್ಲ ರೈತರೆಲ್ಲರಿಗೂ ಒಂದು ನಂಬಿಕೆ ಯಾವಾಗಲೂ ಇರುತ್ತೆ. ಅದು ಏನಂತ, ತೂಕ ವಿಚಾರನಲ್ಲಿ ಹೆಚ್ಚು ಕಮ್ಮಿ ಆಗಿದೋ, ವ್ಯತ್ಯಾಸ ಆಗಿದೋ, ಮೋಸ ಆಗಿದೋ ಯಾವಾಗಲೂ ಇಲ್ಲ ಅಂತ ಎಲ್ಲ ರೈತರಿಗೂ ಐವತ್ತು ವರ್ಷ ಮನಸ್ಸಿನಲ್ಲಿ ಉಳಿಸ್ಕೊಂಡು ಬಂದಿದೆ. ಇದೇ ನಾವು ಮುಂದಕ್ಕೆ ಯಾವಾಗಲೂ ಇರ್ತೀವಿ. ಈಗ ಇವತ್ತು ಬೆಳಗ್ಗೆಯಿಂದ ಯಾರೋ ಒಬ್ಬರು ಒಂದು ವಿಡಿಯೋ ಮಾಡಿ ಈ ಥರ ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆಯಲ್ಲಿ ತೂಕ ವಿಚಾರನಲ್ಲಿ ರೈತರಿಗೆ ಮೋಸ ಆಗ್ತಾಯ್ತಾ ಅಂತ ಏನೋ ಮಾಹಿತಿಗಳೆಲ್ಲ ಪಕ್ಕ ಕೊಡ್ತಾರೆ. ಇದು ತಪ್ಪು ಮಾಹಿತಿ. ನೀವು ರೈತರು ಬಾಂಧವರು, ರೈತರು ಯಾವಾಗ ಬೇಕಂದ್ರೆ ನಮ್ಮ ಕಾರ್ಖಾನೆ ಬಂದು ಇಪ್ಪತ್ನಾಲ್ಕು ಗಂಟೆ ಯಾವಾಗ ಬೇಕಂದ್ರೆ ಬಂದು ಚೆಕ್ ಮಾಡ್ಕೊಳ್ಳಿ. ಈ ಮುಂದಕ್ಕೆ ಯಾರು ಮಾಹಿತಿಗಳಿಗೆ ನಂಬಬೇಡಿ. ನೀವೇ ಡಾ ನೀವೇ ನೇರವಾಗಿ ಬನ್ನಿ, ನೇರವಾಗಿ ಚೆಕ್ ಮಾಡಿ. ಯಾವುದು ವ್ಯತ್ಯಾಸ ನಮ್ಮಲ್ಲಿ ಯಾವುದೂ ಇಲ್ಲ. ಈ ಯಾರು ತಪ್ಪು ಮಾಹಿತಿ ಕೊಟ್ಟಿದಾರೋ ಅವ್ರಿಗೆ ನಾವು ಕಾನೂನು ಪ್ರಕಾರ ಕಾರ್ಯಕ್ರಮ ತಗೊಳ್ಳಕ್ಕೆ ನಾವು ಸಿದ್ಧವಾಗಿದ್ದೀವಿ. ಸೊ ರೈತರು ಯಾವಾಗ ಎಲ್ಲ ಕೋಪರೇಷನ್ ಕೊಟ್ಕೊಂಡು ಬಂದಿದ್ದೀರೋ ಅದೇ ಕೋಪರೇಷನ್ ಮುಂದಕ್ಕೆ ಕೊಡಬೇಕು. ಯಾರ ವಿಚಾರಕ್ಕೂ ಹೆಚ್ಚು ಕಮ್ಮಿ ನಾವು ಮಾಡೋದಿಲ್ಲ ಎಲ್ರಿಗೂ.